ಕೊಡುತ್ತೆ. ಒಂದು ಗಿಡ ಹೂವನ್ನು ಕೊಡದಿದ್ರೆ ದುಂಬಿಗೆ ಇನ್ನೊಂದು ಗಿಡ ಕೊಡುತ್ತೆ.
ಕೊಡುತ್ತೆ
ಹಾಗೆಯೇ ಇಂಥ ಶ್ರೇಷ್ಠವಾದ ಬ್ರಹ್ಮವಿದ್ಯಾ ಸಮಾಜಕ್ಕೆ ನಾನು ಸೇವೆ ಮಾಡ್ತೇನೆ, ನಾನು ಇದರ ಜವಾಬ್ದಾರಿ ತಗೊಳ್ತೇನೆ, ನಾನು ಅಧ್ಯಕ್ಷ, ಕಾರ್ಯದರ್ಶಿ, ಇನ್ನೊಂದು ಮತ್ತೊಂದು ಆಗ್ತೇನೆ, ನೀವು ಹೇಳಿದ್ದೆಲ್ಲ ಮಾಡ್ತೇನೆ ಅನ್ನೋರು ಹತ್ತು ಜನ ಹಿರಿಯರು ಹುಟ್ಟದೆ ಹೋದರೆ ಹನ್ನೊಂದನೇ ಕಿರಿಯರು ಹುಟ್ಟಬೇಕಾಗ್ತದೆ. ಭಾಳಷ್ಟು ಜನ ಶಿಕ್ಷಕರನ್ನ ದೊಡ್ಡರಾಜಿಯವರು ಸೇರಿಸ್ಕೊಂಡಿದ್ರು. ಯಾರು ತಮ್ಮ ತಮ್ಮ ಸ್ಥಾನನ ತುಂಬಲಿಕ್ಕೆ ಬರಲಿಲ್ಲ. ಬಹಳ ಸಲ ಕರೆದಿದ್ದೇವೆ, ಮಹಿಳೆಯರನ್ನು ಕರೆದಿದ್ದೇವೆ, ಪುರುಷರನ್ನು ಕೂಡ ನಾವು ಕರೆದಿದ್ದೇವೆ. ಇವತ್ತು ಕೂಡ ಮನಸ್ಸು ಬಿಚ್ಚಿ ಕರೀತಾ ಇದ್ದೇವೆ. ಯಾರು ಯಾವ ಸ್ಥಾನದಿಂದ ಸೇವೆ ಮಾಡಬೇಕು ಅಂತ ಇದೆಯೋ, ಕನಿಷ್ಠ ವಯಸ್ಸು ಇರೋರು, ಕನಿಷ್ಠ ಸುಬ್ಬಣ್ಣರಿಗೆ ಮಾಡ್ರಿ ಅನ್ಬೋದ ನಾವು? ಪಾತ್ರೆ ತೊಳೆದಿದ್ದಾರೆ, ಮುಸುರೆ ತಿಕ್ಕಿದ್ದಾರೆ. ನಾರಾಯಣ್ ಗುರುಗಳು ಪರಕೆ ತಗೊಂಡೇ ಬ್ರಹ್ಮವಿದ್ಯಾ ಸಮಾಜಕ್ಕೆ ಬಂದಿರೋದು. ಹತ್ತಿರದವ್ರು ಯಾರಾದರೂ ನೋಡಿಲ್ಲದೆ ಇದ್ರೆ ಹೇಳಿ. ದೊಡ್ಡರಾಜು ಪಾತ್ರೆ ತಿಕ್ತಾ ಇದ್ರೆ ಕೈ ಗಾಯಗಳಾಗಿ ರಕ್ತ ಬರ್ತಾ ಇದ್ವು. ಆ ರಕ್ತದ ಜೊತೆಗೆ ನೀರನ್ನು ಸೇರಿಸಿ ತೊಳ್ಕೊಂಡು ತೊಳ್ಕೊಂಡು ಮತ್ತೆ ತಿಕ್ತಾ ಇದ್ರು. ಎಲ್ಲ ಪೂಜೆ ಸಾಮಾನೆಲ್ಲ ಸ್ಟೀಲ್ನ ಬಂದುಬಿಟ್ಟಿವೆಲ್ಲ, ಅವೇ ಕೊಯ್ತಾವ ಅವ್ರಿಗೆ ವಯಸ್ಸಾದವ್ರಿಗೆ. ಆ ದೃಷ್ಟಿಯಿಂದ ಬ್ರಹ್ಮವಿದ್ಯಾ ಸಮಾಜಕ್ಕೆ ನನ್ನ ವಯಸ್ಸಿನ ಕಾರಣದಿಂದ, ವೈಯಕ್ತಿಕ ಸಮಸ್ಯೆಗಳ ಕಾರಣದಿಂದ ನಾರಾಯಣ್ ಗುರುಗಳು ಇವತ್ತಿಲ್ಲ. ಅವರ ಆರೋಗ್ಯಕ್ಕಾಗಿ ಸಂಕಲ್ಪ ಮಾಡಬೇಕು ನೀವು. ಮೈಸೂರಲ್ಲಿದ್ದಾರೆ, ಚಿಕಿತ್ಸೆ ನಡೀತಾ ಇದೆ. ಮೊನ್ನೆ ಭಾನುವಾರ ಬಂದಿದ್ದರು. ಬರೋವಾಗ ಹೆಂಗೆ ಬರ್ತಾರೆ ನೋಡಿದಿರಲ್ಲ ನೀವು, ವೈಟ್ ಆ್ಯಂಡ್ ವೈಟ್ ಡ್ರೆಸ್ ಹಾಕ್ಕೊಂಡು ಅವ್ರ ಒಳಗೆ ಏನು ನೋವಿದೆಯೋ ಅದೇನೇನು ಗೊತ್ತಾಗದಂಗೆ ಬರ್ತಾರೆ. ಬಂದು ಬಂದರೆ ಮೊದಲು ಹೊರಗಡೆ ಕಸ ಹೊಡೆದು ಆ ಗಿಡಗಳಿಗೆಲ್ಲ ನೀರು ಹಾಕಿಯೇ ಒಳಗೆ ಬರೋದು. ನಾವಿವತ್ತು ರಾಜಶೇಖರ ರೆಡ್ಡಿಯನ್ನು ಅಧ್ಯಕ್ಷರಾಗಬೇಕು ಅಂತ ಕೇಳಿದ್ದೀವಿ. ಇಲ್ಲಿ ಕುತ್ಕೊಳಕ ಕೂತ್ಕೋ ಅಂತ ಹೇಳಿದ್ವಿ ನಾವು. ಇವತ್ತಿನ ಮುಖ್ಯ ಅತಿಥಿ ಆತ. ಕೂತ್ಕೊಂಡ ಕೂತ್ಕೊಳ್ಳೋಕೆ ಬರಲ್ವಾ ಆತನಿಗೇನು? ಎಂದು ಕುರ್ಚಿ ಮೇಲೆ ಕೂತಿಲ್ವಾ? ಮೂವತ್ತೈದು ವರ್ಷಗಳಿಂದ ಕುರ್ಚಿ ಮೇಲೆ ಕೂತೆ
ಸೇವೆ ಮಾಡೋದು.
ಸೇವೆ ಮಾಡಿರೋದು, ಬೋಧನೆಯನ್ನು ಮಾಡಿಯೇ ಸೇವೆ ಮಾಡಿರೋದು. ಆದರೆ ಇಲ್ಲಿ ಕುತ್ಕೊಳಲ್ಲ, ಸಂಜೆವರೆಗಾರ ಕುತ್ಕೊಳಲ್ಲ ಅಂತ.
ಬೆಳಿಗ್ಗೆ ತಗೊಂಡ್ರೇನು, ಸಂಜೆ ತಗೊಂಡ್ರೇನು. ರಾಜು, ನಾನು ನಿಮ್ಗೆ ಅಧಿಕಾರ ಏನು ಕೊಡ್ತಿಲ್ಲ, ನಾವು ಅಧಿಕಾರ ಯಾವಾಗಲೂ ಮಾಡಲಿಲ್ಲ. ನಮಗೆ ಅಧಿಕಾರ ಕೊಟ್ಟ ಹಿರಿಯರು ಯಾವಾಗಲೂ ಅಧಿಕಾರ ಮಾಡಲಿಲ್ಲ. ಈ ಬ್ರಹ್ಮವಿದ್ಯಾ ಸಮಾಜ ಅಧಿಕಾರ ಮಾಡೋಕ್ಕಾಗಿ ಇಲ್ಲ. ಸುಬ್ಬಣ್ಣನಿಗೆ ನವಕೋಟಿ ನಾರಾಯಣನಿಗಿಂತ ಚೆನ್ನಾಗಿ ಲೆಕ್ಕ ಬರೆಯೋದು ಬರುತ್ತೆ. ಸತ್ಯ ಹೇಳ್ತಿದ್ದೀನಿ ನಾನು, ಸತ್ಯ. ತಪ್ಪಾದರೆ ಎದ್ದು ನಿಂತ್ಕೊಂಡು ಹೇಳ್ಬೋದು. ಸತ್ಯ ಹೇಳ್ತಿದ್ದೀನಿ ನಾನು. ನವಕೋಟಿ ನಾರಾಯಣನಿಗಿಂತ ಚೆನ್ನಾಗಿ ಲೆಕ್ಕ ಬರೆಯೋದು ಬರುತ್ತೆ. ಬರಿತಾ ಬರಿತಾ ಸಾಕಾತು ಲೆಕ್ಕ. ಅದು ಸಾಕಾದಂಗೆಲ್ಲ ಬ್ರಹ್ಮವಿದ್ಯಾ ಸಮಾಜದ ಲೆಕ್ಕನ ಹೆಚ್ಚು ಮಾಡಿದರು. ಈಗಾಗಲೇ ಲಕ್ಷಾಂತರ ರೂಪಾಯಿ ಬ್ರಹ್ಮವಿದ್ಯಾ ಸಮಾಜದಲ್ಲಿ ಇಟ್ಟಿದ್ದಾರೆ ಅವರು. ಅರಿವಾಯಿತು, ಇನ್ನೂ ಬದುಕನ್ನು ಒದಗಿಸ್ಬೇಕು, ಇನ್ನೂ ಗ್ರಂಥಗಳನ್ನು ಒದಗಿಸ್ಬೇಕು, ಇನ್ನೂ ಬೀರು ಕುರ್ಚಿಗಳನ್ನು ಒದಗಿಸ್ಬೇಕು ಅಂತ. ನಾವು ಮೊದಲನೇ ಸಾರಿ ಬಂದಾಗ ಇವರು ಯಾರೋ ರಾಕ್ಷಸರು ಬಂದ್ಬಿಟ್ರು ಅಂದ್ಕೊಂಡ್ಬಿಟ್ರು. ಮೊದಲನೇ ಬಾರಿ ನಾನು ನಾರಾಯಣ ಗುರುಗಳು ಬಂದಾಗ ಇವ್ರು ಏನು ಮಾಡ್ತಾರೋ ಏನೋ ನಮ್ಮ ಬ್ರಹ್ಮವಿದ್ಯಾ ಸಮಾಜ ಕಟ್ಟಿ ಇವ್ರನ್ನ ಬಿಟ್ಬಿಟ್ವಲ್ಲಪ್ಪ ಒಳಕ್ಕೆ ಅಂತ ಗೊತ್ತಾದ್ಮೇಲೆ ಗೊತ್ತಾದ್ಮೇಲೆ ದೊಡ್ಡರಾಜು ಸುಬ್ಬಣ್ಣ ತಂದೆ ತಾಯಿ ಸ್ಥಾನಕ್ಕೆ ಬಂದ್ಬಿಟ್ಟು, ನಾವು ಇವತ್ತು ನಮಗಿಂತ ಚಿಕ್ಕವ್ರನ್ನ, ಭಾಳ ಚಿಕ್ಕವರೇನಲ್ಲ, ಅವರು ನಿವೃತ್ತರೇ, ಚೆಲುವರಾಜ ಮತ್ತು ರಾಜಶೇಖರ ರೆಡ್ಡಿ ಅವರೇನು ಚಿಕ್ಕವರಲ್ಲ, ನಮ್ಮ ಲೆಕ್ಕ ಚಿಕ್ಕವರೇ. ನಾವು ಎಪ್ಪತ್ತೈದು ವರ್ಷದವರಾಗಿ ಅವ್ರು ಅರವತ್ತು ವರ್ಷದವರಾದರೆ ಚಿಕ್ಕವರೇ. ಅವ್ರನ್ನ ಸ್ಥಾನಕ್ಕೆ ಕರೀತಾ ಇದ್ದೇವೆ, ಶ್ರಮಕ್ಕೆ ಕರೀತಾ ಇದ್ದೇವೆ. ಇಲ್ಲಿ ಯಾರು ಕುತ್ಕೊಳ್ತಾರೋ ಅವ್ರ ಜೇಬಿನಿಂದ ದುಡ್ಡು ಖರ್ಚಾಗ್ತವೆ, ಅವ್ರ ಮನೆ ಕೆಲಸ ಕಡಿಮೆ ಆಗುತ್ತೆ, ಸಮಾಜದ ಕೆಲಸ ಹೆಚ್ಚಾಗುತ್ತೆ, ಸೇವೆ ಹೆಚ್ಚಾಗುತ್ತೆ, ಆಧ್ಯಾತ್ಮದ ಅಂತಃಕರಣ ಶುದ್ಧಿ ಹೆಚ್ಚಾಗುತ್ತೆ, ವೈರಾಗ್ಯ ಹೆಚ್ಚಾಗುತ್ತೆ. ನವಕೋಟಿ ನಾರಾಯಣ ಎಲ್ಲವನ್ನು ಚೆಲ್ಲಬೇಕು ಅಂತ ನಾನು ಹೇಳಲ್ಲ, ಪುರಂದರದಾಸರು ಮಾಡಿದ್ರುವೆ.
ಅದರಾಚೆಯೂ ಇನ್ನೂ ಶ್ರೇಷ್ಠವಾದ ಆಡಳಿತ ವ್ಯವಸ್ಥೆಗಳಿವೆ, ಸೇವಾ ವ್ಯವಸ್ಥೆಗಳು ಇವೆ. ಆ ದೃಷ್ಟಿಯಿಂದ ವೈರಾಗ್ಯ ಅಂದರೆ ಸ್ಪಷ್ಟವಾದ ಅರ್ಥ ಶ್ರೇಷ್ಠವಾಗಿ ಸೇವೆಯನ್ನು ಮಾಡ್ತಾ ಸಮಾಜವನ್ನು ಉದ್ಧರಿಸು, ಲೋಕೋಪಕಾರ ಮಾಡು, ಜ್ಞಾನವನ್ನು ಬೋಧಿಸು, ಅಷ್ಟೇ ಅರ್ಥ. ಆ ದೃಷ್ಟಿಯಿಂದ ಈಗಾಗಲೇ ರಾಜಶೇಖರ ರೆಡ್ಡಿಯವರು ಮೇಲೆ ವೈವಸ್ವತ ಅಂತರಂಗ ಶಾಲೆಯ ಸದಸ್ಯರು, ಮೂರು ವರ್ಷಗಳ ಅವರ ಆಯ್ಕೆಯ ನಂತರದ ಸಾಧನೆ ಅವರದಾಗಿದೆ. ಅದರ ಮುಂದಿನ ಸಾಧನೆಗೆ ಅವರು ಹೋಗಬೇಕು. ಸುಬ್ರಹ್ಮಣ್ಯ ಶೆಟ್ಟರಲ್ಲಿದ್ದಾರೆ ಅಲ್ಲ, ರಾಜಶೇಖರ್ ಶೆಟ್ಟರು ಅಲ್ಲ, ಗೋಪಾಲಕೃಷ್ಣ ಶೆಟ್ಟರು ಅಲ್ಲಿದ್ದಾರೆ.
ರಾಜಶೇಖರ ರೆಡ್ಡಿ. ಇಲ್ಲ ಇಲ್ಲ ಇಲ್ಲ
ಅವರು ಸಿದ್ಧ ಮಾಡೋದಕ್ಕೆ ತಯಾರಿದ್ದಾರೆ. ನಾವು ಗ್ರಂಥಗಳು ಕೊಡೋಕ್ಕೆ ತಯಾರಿದ್ದೀವಿ. ಅವರು ಬೆಳಿಬೇಕು, ಶ್ರಮ ಪಡಬೇಕು. ಶ್ರಮ ಪಡೋಕ್ಕೋಸ್ಕರ ಕರೆದಿದ್ದೀವಿ. ಚೆಲುವರಾಜ, ರಾಜಶೇಖರ್ ರೆಡ್ಡಿ, ಈಶ್ವರ್ ಸೇವಾ ವಿಭಾಗ ಈಶ್ವರ್ ಕೈನಲ್ಲಿದೆ. ಯಾವಾಗ ಜಾಣರಾಗ್ತಾರೋ ಆವಾಗ ಗುರುಬಸಪ್ಪ ಕಟ್ಟಿರೋ ಆಸ್ತಿ ಅಡವು ಇವ್ರಿಗೆ ಸಿಕ್ಕತ್ತೆ. ಅಲ್ಲೇವರೆಗೂ ಅವರು ಕೂಡ ಕೂಲಿನೇ. ಅದಕ್ಕೋಸ್ಕರ ಬನ್ನಿ, ದಯವಿಟ್ಟು ಅಧಿಕಾರನ ಸ್ವೀಕಾರ ಮಾಡಿ ನ್ಯಾಯಮೂರ್ತಿಗಳವರಿಗೆ ಅಧಿಕಾರನ ಹಸ್ತಾಂತರಿಸಿಕೊಡ್ಬೇಕು ಅಂತ ನಾನು ಕೋರ್ತೆ. ಅಲ್ಲೇ ಇರಲಿ, ಇನ್ನು ಸ್ವಲ್ಪ ತಿರುಗಿಸ್ಬೋದು. ನಾನು ಬಹುಶಃ ಎಂಟರಿಂದ ಒಂಬತ್ತನೇವನಿರ್ಬೋದು, ರಾಜಶೇಖರ್ ರೆಡ್ಡಿ ಹತ್ತನೇವರು ಇರ್ಬೋದು, ಅದೇ ರೀತಿ ನಾರಾಯಣ ಗುರುಗಳು ಒಂಬತ್ತನೇವರು ಇರ್ಬೋದು, ಚೆಲುವ ಹತ್ತನೇವರು ಇರ್ಬೋದು. ಅವರಿಬ್ಬರು ಇದನ್ನು ಸ್ವೀಕಾರ ಮಾಡಬೇಕು. ಇದು ಸೇವಾ ವಿಭಾಗದ ಸನ್ನದು, ಇದನ್ನು ಈಶ್ವರ್ ಸ್ವೀಕಾರ ಮಾಡಬೇಕು. ದಯವಿಟ್ಟು ಬನ್ನಿ, ಸ್ವೀಕಾರ ಮಾಡಿ. ಈ ಕಡೆಗೆ ಬನ್ನಿ, ಮೂವರು ಈ ಕಡೆಗೆ ಬನ್ನಿ. ಇದನ್ನು ಹಸ್ತಾಂತರ ಮಾಡೋದು ಇದರ ಬಡ ಇಲ್ಲಿದ್ದಾವೆ, ಇದರ ಮಾಡಿಸಿಟ್ಟಿದ್ದೀವಿ. ಇವನು ಹುಷಾರ ತೆಗೆದಿಡ್ತೀವಿ. ಇದು ಬೆಳ್ಳಿ ಶೀಲಿದು. ಹ್ಞೂ ಈ ಕಡೆ ಬನ್ನಿ ರಾಜು.
ಸರ್ ಬರ್ರಿ. ಇಬ್ಬರು ಇದ್ದಾರೆ, ಮೂರು ಕಾರ್ಯದರ್ಶಿಗಳು,
ಎಲ್ಲರೂ ಒಂದೇ ಬಾರಿ ಇಸ್ಕೊಳ್ಳಿ, ಮೂವರು ಸೇರಿಸ್ಕೊಳ್ಳಿ.
ಖಜಾಂಚಿಗಳು,
ಟಿ ಎಸ್ ಮತ್ತು ಈ ಸೇವಾ ವಿಭಾಗಕ್ಕೆ ಏನೂ ವ್ಯತ್ಯಾಸಗಳಿಲ್ಲ, ಒಂದಾ ಒಂದಾದ್ಮೇಲೆ ಒಂದು.
ಇ ಎಸ್ ತಾಡ್ರಿ ಕೊಟ್ಟರ ಕೊಟ್ಟ ತಾಡ್ರಿ ಬಿಡರ
ಗೋಪಾಲಕೃಷ್ಣ ಶೆಟ್ಟರು ಸಾಕ್ಷಿ ಇದಕ್ಕೆ, ಮತ್ತು ಸುಬ್ರಹ್ಮಣ್ಯ ಶೆಟ್ಟರು ಸಾಕ್ಷಿ ಇದಕ್ಕೆ.
ಲೈಟ್.
ರೆಜುಲೇಷನ್ ಹಂಗೆ ಬರೆದಿರೋದು, ನೀವು ಸೈನ್ ಹಾಕಿದಿರಿ ರೆಜುಲೇಷನ್ಗೆಲ್ಲರೂ.
ಕಂಗ್ರ್ಯಾಚುಲೇಷನ್ಸ್, ಚೆನ್ನಾಗಿ ನಡೆಸ್ಕೊಂಡು ಹೋಗಿ. ಕಂಗ್ರ್ಯಾಚುಲೇಷನ್. ಭಾಳ ನಿಷ್ಠೆಯಿಂದ ನಡೆಸಿ ಅಷ್ಟೇ, ಅಷ್ಟೇ ನಮ್ಮ ಪ್ರಾರ್ಥನೆ.
ಸಾವಿರಾರು ಕೆಲಸಗಳಿರೋ ನ್ಯಾಯಮೂರ್ತಿಗಳೇ ಬೇಜವಾಬ್ದಾರಿ ಮಾಡಲ್ಲ ಅಂದರೆ ನಾವು ಬೇಜವಾಬ್ದಾರಿ ಮಾಡ್ತೀವ? ಅಧಿಕಾರವನ್ನು ಕೊಟ್ಬಿಟ್ಟೆ ಅಂತ ನಾನೇನು ತಿಳ್ಕೊಂಡಿಲ್ಲ.
ಹಿಂದಕ್ಕೆ ಸರಿಯಾಗಿ.
ಒಂದು ವಾರಕ್ಕೆ ಮೂರು ಸಲ ಫೋನ್ ಮಾಡ್ತಾರೆ ಅಲ್ಲಿ ಕೂತಿರೋರು, ಏನೇನು ಮಾಡಿದ್ರಿ.